ನಮಸ್ತೆ ಎಲ್ಲರಿಗೂ. ಬನ್ನಿ, ಪಿತೃಪಕ್ಷ ಗ್ರಹಣ ಅಮಾವಾಸ್ಯೆ ನವರಾತ್ರಿಯ ಶುಭಾರಂಭ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆನ ತರುತ್ತೆ, ಪಿತೃದೇವತೆಗಳು ಏನು ನಿಮಗೆ ಮೆಸೇಜ್ ಕೊಡ್ತಿದ್ದಾರೆ, ಸೊ ಡೈಲಿ ಬರ್ತಿರುವಂಥ ಪಿತೃಪಕ್ಷದ ಮೆಸೇಜಸ್ ನಿಮಗೆ ತಲುಪ್ತಾ, ಇದೆಲ್ಲನೂ ತಿಳ್ಕೊಳ್ಳೋಣ. ಮೊದಲನೇದಾಗಿ ಯಾವುದೋ ಒಂದು ವಿಚಾರವಾಗಿ ಸ್ವಲ್ಪ ಹೆವಿ ಆಗಿದ್ದೀರಾ, ಆಸ್ತಿ ಇಬ್ಬಾಗ ಆಗಬೇಕು ಅಂತ ಯಾರೋ ಪ್ರಯತ್ನ ಪಟ್ಟು ಅದಾಗಿಲ್ಲ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಯಾರಿಗೋ ತಲೆಗೆ ಬರುತ್ತೆ, ಅದ್ರ ಬಗ್ಗೆ ಒಂದಷ್ಟು ಜಗಳಗಳಾಗ್ತಾ ಇದೆ, ಅದನ್ನು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ದೊಡ್ಡ ಮಟ್ಟದ ಹಣ ಮತ್ತು ಬಿಸ್ನೆಸ್ ವಿಚಾರನ ಯಾರಿಗೋ ಅನುಕೂಲ ಮಾಡಿಕೊಟ್ಟು ಹೋಗ್ತಾರೆ ನಿಮ್ಮ ಪಿತೃದೇವತೆಗಳು ಅನ್ನುವಂಥದ್ದು ಇದೆ. ಕಾಡಿನಲ್ಲಿರುವಂಥ ಮರಗಳ ಜೊತೆಗೆ ನಿಮ್ಮ ಆಶ್ರಮಕ್ಕೋಸ್ಕರ ಒಂದಷ್ಟು ಮರನ ಕಡ್ದಿದ್ದೀರಾ, ಅದರಿಂದ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ. ಆ ಆಶ್ರಮದ ಮರಗಳನ್ನ ಏನು ಕಡ್ದಿದ್ದೀರಾ ಅದನ್ನು ಬೇರೆ ಕಡೆ ರಿಫಾರ್ಮ್ ಮಾಡಿ ಅಥವಾ ಅದನ್ನು ಬೇರೆ ಜಾಗಕ್ಕೆ ಸ್ಥಳಾಂತರಿಸಿದ್ರು ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಗಂಡು ಮಗುಗೋಸ್ಕರ ಹಂಬಲಪಟ್ಟು ಯಾರೋ ಯಾರನ್ನೋ ತೊಂದರೆ ಮಾಡಿ ಕೊಂದಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸ್ತಿದ್ದೀರಾ, ಪರಿಹಾರ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಆಸ್ತಿ ವಿವಾದದಲ್ಲಿ ತಗಾದೆ ತೆಗೆದು ಸಮಸ್ಯೆ ಮಾಡ್ಕೊಂಡಿರೋರು ನಂಗೆ ಅನ್ನಿಸ್ತಾ ಇದೆ, ಪಿತೃಪಕ್ಷದಲ್ಲಿ ಪಿತೃದೇವತೆಗಳು ಬಂದು ನೀವೆಲ್ಲ ಜಗಳ ಆಡ್ತಾ ಇರೋದನ್ನ ನೋಡಿ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಅವರಲ್ಲಿ ಒಂದು ಕ್ಷಮೆನ ಕೇಳಿ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ಮಟ್ಟದಲ್ಲಿ ಹಣ ಬರುತ್ತೆ ಎಲ್ಲರಿಗೂ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನರಿಗೆ ದುಡ್ಡಿನ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರಿಗೆ ಪಿತೃಪಕ್ಷ ಮತ್ತು ಸೂರ್ಯಗ್ರಹಣ ಬಹಳಷ್ಟು ಒಳ್ಳೆಯದನ್ನು ಮಾಡೋದಕ್ಕೆ ತಯಾರಾಗಿದೆ, ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಒಂದು ಕೆಟ್ಟ ರೀತಿಯ ಕೆಲಸಕ್ಕೆ ಕೈ ಹಾಕಿ ಅವರು ತಮ್ಮ ಒಂದು ಹೇಗೆ ಹೇಳೋದೋ ಗೊತ್ತಿಲ್ಲ, ಪುರುಷತ್ವನೇ ಕಳ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಇದು ಹೇಗೆ ಹೇಳಬೇಕೋ ಗೊತ್ತಿಲ್ಲ, ಬಟ್ ಇಲ್ಲಿ ಆ ಥರದ್ದು ಎನರ್ಜಿ ಇದೆ. ಆಂಜನೇಯನ ಆಶೀರ್ವಾದ ಪಡ್ಕೊಂಡ್ರೆ ಕೆಲವು ಕೆಲಸಗಳು ಉತ್ತಮ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಿಂಹವಾಹಿನಿಯಾಗಿ ದೇವಿ ಬರ್ತಿದ್ದಾಳೆ ನಿಮ್ಮನೆಗೆ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ದೊಂಬಿ ಎಬ್ಬಿಸಿ ಗಲಾಟೆ ಮಾಡಿದಂಥ ಶಿಕ್ಷೆಗೆ ಮತ್ತು ಮುಂದಿನ ನವರಾತ್ರಿ ದಿನಗಳಲ್ಲಿ ಆ ಥರದ್ದು ಏನೋ ದೊಂಬಿ ಎಬ್ಬಿಸ್ತಾರೆ ಅವರಿಗೆ ತಕ್ಕ ಶಾಸ್ತಿ ದೊಂಬಿ ಎಬ್ಬಿಸೋಕ್ಕಿಂತ ಮುಂಚೆನೇ ಮಾಡಿಬಿಡಿ ಅನ್ನುವಂಥದ್ದು ಕೂಡ ಇದೆ. ಟೈಟ್ ಸೆಕ್ಯೂರಿಟಿ ಬೇಕು ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಒಂದಾಗಿದ್ದಂಥ ಕುಟುಂಬನ ದೂರ ದೂರ ಯಾರು ಮಾಡಿದ್ರು ಆ ದೂರ ಮಾಡಿದಂಥ ವ್ಯಕ್ತಿಯ ಅವರ ಕುಟುಂಬ ಈಗ ದೂರ ಆಗುತ್ತೆ, ಲೈಕ್ ಕರ್ಮ ರಿಟರ್ನ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಯಾರಿಗೋ ನೀರೋ ಅಥವಾ ಎಣ್ಣೆನೋ ಎಗ್ರಿ ಮೈ ಮೇಲೆ ಬೊಬ್ಬೆ ಬರುತ್ತೆ ಅಂತ ಕಾಣಿಸ್ತಾ ಇದೆ. ಸೊ ಆ ಬೊಬ್ಬೆ ಬರ್ತಾ ಇರುವಂಥದ್ದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುತ್ತೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹಣದ ಮೇಲೆ ಹಣ ಬರುತ್ತೆ, ಹಣದ ಮೇಲೆ ಹಣ ಬರುತ್ತೆ, ದುಡ್ಡು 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 ಬರುತ್ತೆ. ಸೊ ಆ ದುಡ್ಡನ್ನೆಲ್ಲ ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಹೊಸ ಮಾಂಗಲ್ಯ ಕೂಡ ತಗೊಳ್ತೀರಾ ಅನ್ನುವಂಥದ್ದು ಇದೆ. ಮದುವೆ ವಿಚಾರದ ಬಗ್ಗೆ ಯೋಚನೆ ಮಾಡಿ ಅದು ಅರ್ಧಕ್ಕೆ ನಿಂತೋಯ್ತು, ಏನು ಮಾಡೋದು, ಇನ್ನು ವಿವಾಹ ಆಗೋದಿಲ್ವಾ ಅಂತ ಅಂದ್ಕೊಂಡಿದ್ರೆ ಸೊ ಚಿಂತೆ ಮಾಡಬೇಡಿ, ಮದುವೆ ಆಗತ್ತೆ ಅನ್ನುವಂಥದ್ದು ಇದೆ. ನನಗೆ ಅಕ್ಕ ಸೀರಿಯಲ್ಲಿನ ಅಕ್ಕನಿಗೆ ಮದುವೆ ಭಾಗ್ಯ ಬರ್ತಾ ಇದೆ, ಚಿಂತೆ ಮಾಡಬೇಡಿ, ಮದುವೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ತೊಂದರೆ ಅನುಭವಿಸ್ತಾ ಇರುವಂಥವರಿಗೆ ರಿಲೀಫ್ ಸಿಗುತ್ತೆ, ಮಕ್ಕಳಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ವಂಶ ವೃದ್ಧಿ ಮಾಡುವಂಥ ಮಗು ಬೇಕು, ಸಂತಾನ ಇಲ್ಲ, ವಂಶ ನಿಂತೋಗಿದೆ ಅಂತ ಯಾರೋ ಚಿಂತೆ ಮಾಡ್ತಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಏನೋ ಒಂದು ಅಡ್ಡಿ ಆತಂಕಗಳಿತ್ತು, ಅದೆಲ್ಲ ದೂರ ಆಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಸಂತಾನ ಬರುತ್ತೆ, ಅದರಿಂದ ವಂಶವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಪಿತೃದೇವತೆಗಳು ನಿಮಗೋಸ್ಕರ ಒಂದಷ್ಟು ಗಿಫ್ಟನ್ನು ಕೊಟ್ಟು ಹೋಗಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ, ನಿಮಗೆ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪಾಸಿಟಿವ್ ಇದೆ ಇಲ್ಲಿ, ಸಾಕಷ್ಟು ಪಾಸಿಟಿವ್ ಇದೆ. ಸೊ ಸಾಕಷ್ಟು ಪಾಸಿಟಿವಿಟಿನ ಕೊಟ್ಟು ಹೋಗ್ತಿದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಈ ಸತಿ ನಿಮ್ಮ ಕೈಲಾದ ಹಾಗೆ ಪಿತೃದೇವತೆಗಳ ಪೂಜೆನ ಮಾಡಿ, ಇದರಿಂದ ಅವರು ತೃಪ್ತರಾಗ್ತಾರೆ ಅನ್ನುವಂಥದ್ದು ಇದೆ. ಮತ್ತು ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರು ಏನು ಸಂಕಲ್ಪ ಮಾಡಿದ್ವಿ, ಅನಾಥ ಪಿತೃದೇವತೆಗಳಿಗೆ ನಾವು ಒಂದು ದೀಪನ ಹಚ್ಚಿ ಅವರಿಗೆ ಒಂದು ಸನ್ಮಾರ್ಗನ ಅಥವಾ ಪುನರ್ಜನ್ಮದ ಮಾರ್ಗದರ್ಶನನ ಮಾಡ್ತೀವಿ, ಹೋಗೋದಕ್ಕೆ ಪ್ರಾರ್ಥನೆ ಮಾಡ್ತೀವಿ ಅಂತ ಅದು ಫಲಿಸಿದೆ, ಫಲಿಸ್ತಾ ಇದೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಸ್ಟ್ಯಾಚು ಕೂಡ ಸತ್ತೋಗಿರೋರ್ದು ತಯಾರಾಗ್ತಾ ಇದೆ ವಿಶೇಷವಾಗಿ ಅನ್ನುವಂಥದ್ದು ಕೂಡ ಇದೆ. ಸೊ ಅದರಿಂದ ಕೂಡ ವಿಶೇಷವಾದಂಥ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ತಲೆ ಸಮಥಿಂಗ್ ಏನೋ ತಲೆ ಇಲ್ದಿರ ಏನೋ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಅಂದರೆ ಸಮಥಿಂಗ್ ಏನೋ ತಲೆ ನಿಲ್ತಾ ಇಲ್ಲ ಅನ್ನುವಂಥ ರೀತಿಲಿ ಇದೆ, ಅದು ಏನು ಅಂತ ಗೊತ್ತಿಲ್ಲ, ಅದು ಒಂಚೂರು ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜ್ಞಾನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ತೊಂದರೆಗಳನ್ನ ಮಾಡ್ತಿದ್ದಾರೆ, ಸೊ ಇದನ್ನು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ದುರುದ್ದೇಶ ಇಟ್ಕೊಂಡು ನಿಮ್ಮ ಮಕ್ಕಳ ಜೀವನದಲ್ಲಿ ಓಡಾಡ್ತಾ ಇದ್ದಾರೆ, ಅವರನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ನಿಮ್ಮ ಪಿತೃದೇವತೆಗಳು ಹೇಳ್ತಾ ಇದ್ದಾರೆ. ಜೊತೆಗೆ ಯಾರೋ ನಿಮ್ಮ ಜೀವನದಲ್ಲಿ ಈ ಗ್ರಹಣ ಕಳೆದು ಮುಂದಿನ ಸಂಕಷ್ಟಿ ಬರೋ ಅಷ್ಟರಲ್ಲಿ ಬದಲಾವಣೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ರು ಒಳ್ಳೆ ರೀತಿಲಿ, ಅವರಿಗೆ ತೊಂದರೆನ ಮಾಡಿದರೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಹೆವಿ ಎನರ್ಜಿ ಇದೆ. ಯಾರೋ ಯಾರನ್ನೋ ನೆನೆಸ್ಕೊಂಡು ಆರೋಗ್ಯನ ಹಾಳು ಮಾಡ್ಕೊಳ್ತಿದ್ದಾರೆ. ಆರೋಗ್ಯ ಹಾಳು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನ ದೂರ ಆಗಿದ್ದವರು ಒಂದಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ಪ್ರೇಮಿ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಫುಲ್ ಮೂನ್, ಮುಂದಿನ ಫುಲ್ ಮೂನ್ ಪೂರ್ಣ ಚಂದ್ರ ಏನು ಬರ್ತಾರೆ, ಸೊ ಹುಣ್ಣಿಮೆ ಅಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ವಿದೇಶಿ ಯಾತ್ರೆ ಮಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಿ, ಒಂದಷ್ಟು ತೊಂದರೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಪಲ್ಲಕ್ಕಿಗೆ ಸಂಬಂಧಪಟ್ಟಂಗೆ ಏನೋ ಉತ್ಸವ ನಡೆಸುವಂಥ ಹರಕೆ ಇಟ್ಕೊಂಡು ಅದನ್ನು ತೀರಿಸಿಲ್ಲ, ಅದನ್ನು ತೀರಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ದೇವಸ್ಥಾನದ ಜೀರ್ಣೋದ್ಧಾರದ ದುಡ್ಡನ್ನು ತಗೊಂಡು ಅದನ್ನು ಅವ್ಯವಹಾರ ಮಾಡಿದ್ದಾರೆ, ಅದಕ್ಕೆ ಅಷ್ಟು ಸಮಸ್ಯೆಗಳು ಆಗ್ತಾ ಇದೆ. ಅದನ್ನು ಸರಿಪಡಿಸಿ ನಿಮ್ಮ ಬಾಳು ಬೆಳಕಾಗತ್ತೆ ಅಂತ ನಿಮ್ಮ ಪೂರ್ವಜರು ಹೇಳ್ತಿದ್ದಾರೆ. ಜೊತೆಗೆ ಒಂದಷ್ಟು ಸಮಸ್ಯೆಗಳು ನಿಮ್ಮ ಪ್ರೈವೇಟ್ ಪಾರ್ಟಲ್ಲಿ ಆಗ್ತಾ ಇರಬಹುದು. ಸೊ ಅದು ಒಂದಷ್ಟು ಪ್ರಯೋಗಗಳಿಂದ ಆಗ್ತಾ ಇದೆ ಅಂತ ತೋರಿಸ್ತಾ ಇದೆ. ಅದನ್ನು ಸರಿಪಡಿಸ್ಕೊಂಡ್ರೆ ನಿಮಗೆ ಇನ್ನೇ ಇನ್ನೂ ಹೆಚ್ಚಿನ ಒಂದು ಆರೋಗ್ಯದಲ್ಲಿ ಅಭಿವೃದ್ಧಿ ಬರುತ್ತೆ ಅನ್ನುವಂಥದ್ದು ಇದೆ. ಶೇಷನಾಗನ ಅವಶೇಷಗಳನ್ನ ಹುಡುಕ್ತಾ ಹೊರಟವರಿಗೆ ಮೃತ್ಯುದೇವ ಆಹ್ವಾನನ ಕೊಟ್ಟಿದ್ದಾನೆ. ಎಚ್ಚರಿಕೆ, ನಿಮ್ಮ ನಿಮ್ಮ ಮನೆಯಲ್ಲಿ ನೀವಿದ್ರೆ ನಿಮಗೆ ಹೆಚ್ಚಿನ ಒಳಿತಾಗತ್ತೆ, ಇಲ್ಲ ಅಂದರೆ ನಿಮ್ಮ ಪ್ರಾಣಕ್ಕೆ ನೀವೇ ಜವಾಬ್ದಾರರು ಅನ್ನುವಂಥದ್ದು ಕೂಡ ಇದೆ. ಯೂನಿವರ್ಸ್ ನಿಮ್ಮನ್ನು ನೋಡ್ತಾ ಇದೆ, ಪ್ರಕೃತಿ ಮಾತೆ ನಿಮ್ಮನ್ನು ಹೆಚ್ಚು ಪ್ರೀತಿಸ್ತಾ ಇದೆ, ಭಯ ಬೇಡ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯ ಸುಧಾರಣೆ ಕಡೆ ಗಮನನ ಕೊಡಿ, ಎಲ್ಲರೂ ಒಗ್ಗಟ್ಟಲ್ಲಿ ಇರಿ ಅಂತ ನಿಮ್ಮ ಪಿತೃದೇವತೆಗಳು ಹೇಳ್ತಿದ್ದಾರೆ. ಸೊ ನಾವು ಬದುಕದಂಥ ರೀತಿಗೆ ಕಳಂಕ ತರು ತರುವಂಥ ರೀತಿಲಿ ನೀವು ಇರಬೇಡಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಪಿತೃದೇವತೆಗಳ ಒಂದು ನಿಧಿ ಎಲ್ಲಿಟ್ಟಿದ್ದಾರೆ, ಆಸ್ತಿ ಎಲ್ಲಿಟ್ಟಿದ್ದಾರೆ ಅಂತ ಕೇಳ್ತಿದ್ದಾರೆ. ಅದು ಮುಂದಿನ ಜನ್ಮಕ್ಕೆ ಅವರು ಮತ್ತೆ ಹುಟ್ಟು ಬಂದಾಗಷ್ಟೇ ಅದು ನನಗೆ ಅಂತಲೇ ಇಟ್ಟು ಹೋಗಿದ್ದೀನಿ, ಅದನ್ನು ಬಂದು ನಾನೇ ತೊಗೊಳ್ತೀನಿ ಕಣೋ ಮೂರ್ಖ ಅಂತ ಕೇಳಿಸ್ತಾ ಇದೆ ಇಲ್ಲಿ. ಸೊ ಸ್ವಲ್ಪ ಒಂಚೂರು ಒತ್ತಾಯ ಮಾಡೋದನ್ನು ನಿಲ್ಲಿಸಿ ಅನ್ನುವಂಥದ್ದು ಇದೆ. ದುಡಿದು ತಿನ್ನಿ, ಅದು ಇದನ್ನು ಹುಡುಕ್ತಾ ಹುಡುಕ್ತಾ ಜೀವನನ ನಾಶ ಮಾಡ್ಕೊಳ್ತಿದ್ದೀರಾ ಅನ್ನುವಂಥದ್ದನ್ನು ಕೂಡ ಹೇಳ್ತಿದ್ದಾರೆ. ಎಸ್ಪೆಷಲಿ ನಿಮ್ಮ ತೀರ್ಹೋದಂಥ ತಾಯಿ ನಿಮಗೆ ಒಂದಷ್ಟು ಸಾಂತ್ವನದ ನುಡಿಗಳನ್ನ ಹೇಳಿಲ್ಲ ಅಥವಾ ಏನೋ ಒಂದು ತೊಂದರೆ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಸೊ ಇನ್ನು ಕೆಲವರ ತಾಯಿದಿರು ತೀರೋಗಿದ್ದಾರೆ, ಅವರು ನಿಮಗೆ ಆಶೀರ್ವಾದನ ಮಾಡಿ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಬದುಕ್ರಿ ಅನ್ನುವಂಥ ಆಶೀರ್ವಾದನ ಇಲ್ಲಿ ಕೊಡ್ತಿದ್ದಾರೆ. ಬಹಳಷ್ಟು ವಿಚಾರದಲ್ಲಿ ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಒಂದು ಸುರಕ್ಷಾ ಚಕ್ರನ ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮನೆಯ ಸುತ್ತ ಮುತ್ತದಲ್ಲಿ ಎಲ್ಲೋ ಬಾವಿ ಇದೆ, ಅವರಿಗೆ ಇಲ್ಲಿ ಒಂದು ಇದೆ, ಬಾವಿಯಲ್ಲಿ ಒಂದಷ್ಟು ಕ್ಲೀನ್ ಮಾಡಿಸು, ಅಲ್ಲಿ ನಿಂಗೇನೋ ಸಿಗುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಆ ಬಾವಿ ನೀರನ್ನು ಶುದ್ಧೀಕರಿಸು, ಅದರಿಂದ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಅಕಾಲ ಮರಣ ಹೊಂದಿದವರಿಗೆ ನಿಮ್ಮ ಶತ್ರುಗಳಾಗಿರಲಿ, ಮಿತ್ರರಾಗಿರಲಿ, ಅಥವಾ ನಿಮ್ಮ ಸಂಪರ್ಕದಲ್ಲಿದ್ದವ್ರು ಯಾರೇ ಆಗಿರಲಿ, ಅವರಿಗೆ ಭಗವಂತ ಮುಕ್ತಿ ಕೊಡಲಿ ಅಂತ ಒಂದು ಪ್ರಾರ್ಥನೆನ ಮಾಡಿ, ಇದರಿಂದ ಕೂಡ ಒಳ್ಳೆಯದಾಗತ್ತೆ. ಸೊ ಸಾಕಷ್ಟು ಪಾಸಿಟಿವ್ ಆಗಿ ನಿಮ್ಮ ಜೀವನ ಅನ್ನೋದು ಬದಲಾಗತ್ತೆ. ಸೊ ಈಗ ಗ್ರಹಣದ ವಿಚಾರಕ್ಕೆ ಬರೋದಾದರೆ ಪಿತೃದೇವತೆಗಳದ್ದು ಸಾಕು ಅಂತ ಅನ್ನಿಸ್ತಾ ಇದೆ. ಸೊ ಗ್ರಹಣದ ವಿಚಾರಕ್ಕೆ ಬರೋದಾದರೆ, ಸೊ ಗ್ರಹಣದ ಸಮಯದಲ್ಲಿ ಒಂದಷ್ಟು ನೆಗೆಟಿವಿಟಿ ಆಗುವಂಥ ಸಾಧ್ಯತೆ ಇದೆ, ಒಂದಷ್ಟು ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದಷ್ಟು ನೀರಿನಲ್ಲಿ ಅದರ ಪ್ರಭಾವ ಹೆಚ್ಚಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀರಿನಿಂದ ಒಂದಷ್ಟು ಅವಘಡಗಳು ಆಗುವಂಥದ್ದು, ಇನ್ನೊಂದಷ್ಟು ಚಂಡಮಾರುತಗಳು ಬೀಸುವಂಥದ್ದು, ದೇಶದ ಪ್ರಮುಖ ನಾಯಕರಿಗೆ ಒಂದಷ್ಟು ಪ್ರಾಣಕ್ಕೆ ತೊಂದರೆ ಮಾಡುವಂಥ ಸಂಚಕಾರ ತರುವಂಥ ದುಷ್ಟ ಕೂಟ ಒಂದು ತಯಾರಾಗಿದೆ. ಸ್ವಲ್ಪ ಹೆಚ್ಚಿನ ಗಮನ ಬೇಕು ಅನ್ನುವಂಥದ್ದು ಕೂಡ ಇದೆ. ಈ ಡಿಸೆಂಬರ್ ವೇಳೆಗೆ ಸಾಕಷ್ಟು ಅವಘಡಗಳನ್ನ ಹೊಂಚಾಕಿ ಕೂತ್ಕೊಂಡಿದ್ದಾರೆ, ಅವರನ್ನ ಇಲ್ಲ ಅನ್ಸಿ ಅನ್ನುವಂಥದ್ದು ಕೂಡ ಇದೆ. ಸೊ ದೇಶಕ್ಕೆ ಮಾದರಿಯಾಗಬೇಕಾಗಿದ್ದಂಥ ಒಂದಷ್ಟು ವ್ಯಕ್ತಿಗಳು ದೇಶದ್ರೋಹದ ಕೆಲಸದಲ್ಲಿ ತೊಡಗಿದ್ದಾರೆ. ಅವರಿಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ, ಜಗಜ್ಜಾಹೀರಾಗತ್ತೆ. ಆವಾಗ ಜಗತ್ತೇ ಬೆರಗಾಗಿ ನೋಡ್ತಾ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಕಾನೂನಿನ ಅಡಿಯಲ್ಲಿ ಮಾಡಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸರಿಯಾದ ರೀತಿಲಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕಾನೂನಿಗೆ ಮೋಸ ಮಾಡೋದಾಗಲಿ ಅಥವಾ ಕಾನೂನಿನ ವಿರುದ್ಧವಾಗಿ ಹೋದವರಿಗೆ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗತ್ತೆ ಅನ್ನುವಂಥದ್ದು ಇದೆ. ಕಾಗದ ಪತ್ರಗಳ ಒಂದಷ್ಟು ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ, ಕಾಗದ ಪತ್ರಗಳನ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಕಾಗದ ಪತ್ರಗಳು ಏನೋ ಇದಾದರೆ I T raid something ಏನೋ ಸೆರೆಮನೆ ವಾಸ ಖಂಡಿತವಾಗ್ಲೂ ಆಗುತ್ತೆ, ಸ್ವಲ್ಪ ಎಚ್ಚರಿಕೆ ಬೇಕು ಅಂತ ಇದೆ. ಯಾರು D boss D boss release ಬಗ್ಗೆ ಹೇಳಿ ಅಂತಿದ್ದಾರೆ. ಖಂಡಿತವಾಗ್ಲೂ ರಿಲೀಸ್ ಆಗ್ತಾರೆ, ಸ್ವಲ್ಪ ಸಮಯ ಇರಲಿ, ಒಂದೆರಡು ತಿಂಗಳಲ್ಲಿ ರಿಲೀಸ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎರಡು ತಿಂಗಳಿಗಿಂತ ಬೇಗ ಕೂಡ ಆಗಬಹುದು ಅನ್ನುವಂಥದ್ದು ಇದೆ ಇಲ್ಲಿ. ಬಹಳಷ್ಟು ವಿಚಾರಗಳಲ್ಲಿ ಮಕ್ಕಳ ಒಂದು ವಿಚಾರಗಳಲ್ಲಿ ಮಕ್ಕಳ ನಡವಳಿಕೆಗಳಲ್ಲಿ ಬದಲಾವಣೆ ಆಗ್ತಿದೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರಿಗೆ ರಕ್ಷೆನ ಹಾಕಿ ಅನ್ನುವಂಥದ್ದು ಇದೆ. ಗರುಡ ದೇವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ರೀತಿಲಿ ಒಂದು ಪ್ರಳಯ ಕಾಲದ ಮುನ್ಸೂಚನೆ ಅನ್ನುವಂಥ ರೀತಿಲಿ ಒಂದು ಸೂಚನೆನ ಕೊಡುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ವಿದೇಶಿ ಯಾತ್ರೆ ಮಾಡೋರಿಗೆ ಸದ್ಯಕ್ಕೆ ಸಾಧಾರಣವಾದಂಥ ಫಲ ಇದೆ. ಸೊ ಹೋದರೆ ಕೆಲಸ ಆಗುತ್ತೆ ಆಗಲ್ಲ ಅನ್ನೋದಿಲ್ಲ, ಸುಮ್ಮನೆ ವ್ಯರ್ಥ ಪ್ರಯತ್ನ ಅಂತ ಹೇಳ್ಬೋದು. ಸದ್ಯಕ್ಕೆ ಹೋಗಲಿಲ್ಲ ಅಂದರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಪ್ರೆಗ್ನೆಂಟ್ ಲೇಡಿಗಳ ಬಗ್ಗೆ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಟ್ರೈನ್ ಅಪಘಾತ ಆಗುತ್ತೆ ಎಲ್ಲೋ ದೊಡ್ಡ ಮಟ್ಟದಲ್ಲಿ. ಟ್ರೈನ್ ಹೋಗುತ್ತೆ ಅಂದರೆ ಹೋಗಬೇಕಾದ್ರೆ ಹಳ್ಳಿ ತಪ್ಪುತ್ತೋ ಸಮಥಿಂಗ್ ಏನೋ ಸೇತುವೆ ಕಟ್ಟಾಗುತ್ತೋ ಆ ಥರ ಇದೆ. ಇದು ಯಾರೋ ದುಷ್ಕರ್ಮಿಗಳು ಮಾಡಿರೋ ಅಂಥದ್ದು, ಅವರಿಗೆ ಸ್ವಲ್ಪ ಬಿಸಿ ಮುಟ್ಟಿಸಿ ಅನ್ನುವಂಥದ್ದು ಇದೆ. ಸೊ ಯಾರೋ ದುಷ್ಕರ್ಮಿಗಳು ಟ್ರೈನನ್ನು ಸಂಚಕಾರ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಇನ್ನೊಂದು ದೊಡ್ಡ ಒಂದು ರೀತಿ ಹೇಗೆ ಹೇಳೋದು, ಟ್ರೈನು ಸೇತುವೆ ಮೇಲೆ ಹೋಗ್ತಾ ಇರುತ್ತೆ, ಆ ಸೇತುವೆ ಮುಳುಗೋಗುತ್ತೆ ಒಂದು ಕಡೆ, ಇನ್ನೊಂದು ಕಡೆ ಸೇತುವೆ ಮುರಿದು ಪ್ರಪಾತಕ್ಕೆ ಬೀಳುತ್ತೆ ಅನ್ನುವಂಥದ್ದು. ಒಂದು ಕಣಿವೆ ಪ್ರದೇಶ ಅಥವಾ ಗುಡ್ಡಗಾಡು ಪ್ರದೇಶದ ಮೇಲೆ ಇರುವಂಥ ಟ್ರೈನಿನ ಒಂದು ಹಳ್ಳಿ ಹಳ್ಳಕ್ಕೆ ಬಿದ್ದೋಗುತ್ತೆ, ಇನ್ನೊಂದು ಕಡೆ ನೀರಲ್ಲಿ ಟ್ರೈನ್ ಮುಳುಗೋಗುತ್ತೆ, ಇನ್ನೊಂದು ಕಡೆ ಟ್ರೈನ್ ಪಲ್ಟಿ ಹೊಡೆಯುತ್ತೆ. ಮೂರು ಕಡೆ ಟ್ರೈನಿನ ಅಪಘಾತ ಆಗುವಂಥ ಸಾಧ್ಯತೆ ಇದೆ. ವಿದೇಶದಲ್ಲಿ ಟ್ರೈನು ಬಸ್ಸು ಗೊತ್ತಿಲ್ಲ, ಒಂದು ರೀತಿ ಎಲೆಕ್ಟ್ರಿಕಲ್ಲಿ ಓಡುವಂಥದ್ದು, ಸುಟ್ಟು ಅದು ಕರ್ಕಲಾಗುತ್ತೆ, ಆ ಥರದ್ದು ಕೂಡ ಇದೆ. ಸದ್ಯಕ್ಕೆ ವಿದೇಶ ವಿಮಾನ ಖರೀದಿ ಬೇಡ ಅನ್ನುವಂಥದ್ದು ಕೂಡ ಇದೆ. ಸೈನ್ಯದಲ್ಲಿ ಸಮಥಿಂಗ್ ಏನೋ ವಿದೇಶಕ್ಕೆ ಸಂಬಂಧಪಟ್ಟಂಥ ವಿಮಾನಗಳನ್ನ ಖರೀದಿ ಮಾಡುವಂಥದ್ದು ಮಾತುಕತೆ ನಡೀತಾ ಇರಬಹುದು. ಸೊ ಅದು ಈಗ ಖರೀದಿ ಮಾಡೋದು ಬೇಡ, ಅದರಿಂದ ತುಂಬ ದೊಡ್ಡ ಲಾಸ್ ಆಗುತ್ತೆ, ಅನಾಹುತ ಆಗುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ವಿಚಾರಗಳಲ್ಲಿ ಈ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣದ ಮಧ್ಯೆ ಪಿತೃಪಕ್ಷ ಬಂದಿರೋದು ತುಂಬ ವಿಶೇಷವಾಗಿರುವಂಥದ್ದು. ಮತ್ತು ನೂರು ವರ್ಷಗಳಿಗೋ ಅಥವಾ ಎಷ್ಟೋ ವರ್ಷಗಳಿಗೆ ಒಮ್ಮೆ ಬರುವಂಥ ಸಮಯ ಈಗ ಬಂದಿದೆ. ಸಾಧಕರಿಗೆ ಅದ್ಭುತವಾದಂಥ ಸಮಯ, ಕ್ಷಮೆ ಕೇಳೋರಿಗೂ ಕೂಡ ಅದ್ಭುತವಾಗಿರುವಂಥ ಸಮಯ. ಕೊನೆ ಬಾರಿ ಕ್ಷಮೆಗೆ ಅರ್ಹರಾಗಿರುವಂಥವ್ರು ಅಥವಾ ಕ್ಷಮೆ ಬೇಕು ಅನ್ನೋರು ಕ್ಷಮೆನ ಕೇಳಿ, ಅದು ದೈವದ ಹತ್ರ ಆಗಿರ್ಬೋದು, ಮನುಷ್ಯರ ಹತ್ರ ಆಗಿರ್ಬೋದು, ಅಥವಾ ಪ್ರಕೃತಿ ಹತ್ರ ಆಗಿರ್ಬೋದು, ಅಥವಾ ನಿಮ್ಮ ಪ್ರೀತಿ ಪಾತ್ರರ ಹತ್ರ ಆಗಿರ್ಬೋದು, ಕೊನೆಯ ಕ್ಷಮೆ ಸಿಗುವಂಥ ಸಾಧ್ಯತೆ ಇದೆ. ಕೊನೆಯ ಕ್ಷಮೆಯ ಅರ್ಥ ಇಷ್ಟೇನೆ, ಕೊನೆಯ ಬಾರಿ ಮುಕ್ತಿ ಸಿಗುವಂಥ ಸಮಯ. ಎಲ್ಲ ತಪ್ಪುಗಳನ್ನ ಕ್ಷಮಿಸಿ ನಿಮ್ಮನ್ನು ತನ್ನೊಡಲೊಳಗೆ ತಾಯಿ ಸೇರಿಸ್ಕೊಳ್ಳುವಂಥ ಸಮಯ ಇದು. ಸಾಕಷ್ಟು ಮುಕ್ತಿಗೋಸ್ಕರ ಹಾತೊರಿತಾ ಇರುವಂಥ ಪಿತೃದೇವತೆಗಳಿಗೆ ಸಂದೇಶ. ಜೊತೆಗೆ ಯಾರು ಜೀವಾತ್ಮಗಳು ಜೀವಂತವಾಗಿ ಇದ್ದೀರ ನಂತರ ಸೊ ನಿಮಗೂ ಕೂಡ ಈ ಸಂದೇಶ ಅನ್ನೋದು ಇದೆ. ಸೊ ಸದ್ಯಕ್ಕೆ ಈ ಅಮಾವಾಸ್ಯೆ ಸಾಕಷ್ಟು ಚಂಡಮಾರುತಗಳನ್ನ ತಗೊಂಬರುತ್ತೆ ಅನ್ನುವಂಥದ್ದು ಇದೆ. ಆಂಜನೇಯನ ದೇವಸ್ಥಾನದಲ್ಲಿ ಕಳ್ಳತನ ಮಾಡಿದಂಥ ತಪ್ಪಿಗೆ ಒಂದಷ್ಟು ಶಿಕ್ಷೆಗಳು ಘನಘೋರವಾಗಿ ಆಂಜನೇಯನೇ ಕೊಡ್ತಾರೆ, ಇದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸೊ ನಿಮ್ಮೂರಿನ ಆಂಜನೇಯ ಅನುಗ್ರಹ ಮಾಡಿದಾನೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಯಾರು ಆಂಜನೇಯನ ಮೇಲೆ ಆಣೆ ಮಾಡಿ ಹೇಳಿ ನನ್ನ ಪ್ರೀತಿ ಸಕ್ಸಸ್ ಆಗತ್ತಾ ಅನ್ನೋದು ಕೇಳಿಸ್ತಾ ಇದೆ. ಖಂಡಿತವಾಗ್ಲೂ ಸಕ್ಸಸ್ ಆಗತ್ತೆ, ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯ ಸುಧಾರಿಸುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಾಯು ಮಾಲಿನ್ಯ, ಜಯ ಜಲ ಮಾಲಿನ್ಯದಿಂದ, ಅನಾಮಿಕರ ತೊಂದರೆಯಿಂದ ರೋಗ ರುಜಿನಗಳು ಹೆಚ್ಚಾಗೋದ್ರಲ್ಲಿ ಇದೆ. ಫಂಗಸ್ ಇನ್ಫೆಕ್ಷನ್ ಅಥವಾ ಬ್ಯಾಕ್ಟೀರಿಯಾ ಸಮಥಿಂಗ್ ನೀರು ಇದೆಲ್ಲ ಸೇರಿಕೊಂಡು ತೊಂದರೆ ಆಗಬಹುದು. ಈಗಾಗಲೇ ನ್ಯೂಸಲ್ಲಿ ಓಡಾಡ್ತಾ ಇದೆ, ನೀರಿನ ಅಮೀಬಾ ಮೆದುಳನ್ನ ತಿನ್ನೋ ಅಂಥದ್ದು. ಹಾಗಾಗಿ ಮಕ್ಕಳು ಕೆರೆ ನೀರಲ್ಲಿ ಅಥವಾ ನದಿ ನೀರಲ್ಲಿ ಆಡಬಾರ್ದು ಅಂತ ರೂಲ್ಸ್ ಆ ಥರದ್ದೇನೋ ನ್ಯೂಸಲ್ಲಿ ಬರ್ತಾ ಇದೆ. ಸೊ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಪ್ರಯೋಗಾತ್ಮಕವಾಗಿ ಯಾರು ಪ್ರಯೋಗಗಳನ್ನ ಮಾಡಿ ಎಲ್ಲರನ್ನು ಕೊಂದು ಬೀಗ್ತಾ ಇದ್ದೀರಾ, ನಾನು ಕೊಂದೆ, ನನಗೆ ಯಾರು ಸರಿಸಾಟಿ ಇಲ್ಲ ಅಂತ. ಸೊ ಎಚ್ಚರ, ನಿಮ್ಮ ಸರಿಸಾಟಿ ಭಸ್ಮಾಸುರನ ಕಥೆನ ನೆನಪಿಸ್ತಾ ಇದೆ ನನಗೆ. ಸೊ ಭಸ್ಮಾಸುರನ ಥರ ನಿಮ್ಮ ಜೀವನ ಆಗದೆ ಇರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಕರಾಳ ರಾತ್ರಿ ಅಂತ ಅಂದ್ಕೊಳ್ಳೋದು ಬೇಡ, ಎಲ್ಲರಿಗೂ ಕಷ್ಟ ಇದ್ದಿದ್ದೆ. ಸೂರ್ಯನ ಕಷ್ಟದ ಸಮಯ, ಸೂರ್ಯನ ಆರಾಧನೆನ ಮಾಡೋಣ, ಸೂರ್ಯನಿಗೆ ಶಕ್ತಿನ ಕೊಡೋಣ, ಅಷ್ಟು ಸಾಕಾಗಿದೆ. ಸೂರ್ಯನಿಗೆ ನಾವು ಪ್ರಾರ್ಥನೆ ಮಾಡಿದ್ರೆ ಸೊ ಸೂರ್ಯ ನೆಕ್ಸ್ಟು ನಮಗೆ ರಿಟರ್ನ್ ಬ್ಯಾಕ್ ಕೊಡ್ತಾನೆ. ಸೊ ಹಾಗಾಗಿ ಸೂರ್ಯ ಚೆನ್ನಾಗಾದರೆ ರಾಜಕೀಯವಾಗಿಯೂ ಯಶಸ್ಸಿರುತ್ತೆ, ಅಧಿಕಾರದಲ್ಲೂ ಯಶಸ್ಸು ಬರುತ್ತೆ, ಆರೋಗ್ಯದಲ್ಲೂ ವೃದ್ಧಿ ಆಗತ್ತೆ, ಹಣಕಾಸಿನ ವಿಚಾರದಲ್ಲೂ ಅಭಿವೃದ್ಧಿ ಆಗತ್ತೆ. ಸೊ ಪ್ರೆಗ್ನೆನ್ಸಿ ಕೂಡ ಬರುತ್ತೆ, ಮ್ಯಾರೇಜ್ ಕೂಡ ಆಗತ್ತೆ, ಡಿಗ್ರಿ ಕೂಡ ಕಂಪ್ಲೀಟ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಯಾರ್ಯಾರ್ದು ಏನೇನು ಕದ್ದಿದ್ದೀರೋ ಆ ವಸ್ತುಗಳನ್ನೆಲ್ಲ, ಆ ವಿದ್ಯೆಗಳನ್ನೆಲ್ಲ ವಾಪಸ್ ಅವರಿಗೆ ಕೊಟ್ಟು ಬಿಡಿ ಅನ್ನುವಂಥದ್ದು ಇದೆ. ಜ್ಞಾನಪೀಠ ಪ್ರಶಸ್ತಿ ಬರೋದನ್ನು ತಡೆದಿರೋದಕ್ಕೂ ಕೂಡ ಶಿಕ್ಷೆ ಇದೆ ಅನ್ನುವಂಥದ್ದು ಕೂಡ ಇದೆ. ಕನ್ನಡಕ್ಕೆ ಈಗಾಗಲೇ ಮೂರು ಜ್ಞಾನಪೀಠಗಳು ಬರಬೇಕಾಗಿತ್ತು, ನಾನಾ ಕಾರಣಗಳಿಂದ ಅದು ಅಡ್ಡಿಯಾಗಿದೆ. ಸೊ ಅದು ಕೂಡ ಮುಂದಿನ ದಿನಗಳಲ್ಲಿ ಫುಲ್ಫಿಲ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಈ ಗ್ರಹಣ ಪ್ರಾಕೃತಿಕ ವಿಕೋಪಗಳನ್ನ ಮಾಡೋದ್ರ ಜೊತೆಗೆ ಸಾಮಾನ್ಯ ಮನುಷ್ಯರಿಗೆ ಸಾಕಷ್ಟು ಒಳ್ಳೆಯದನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ದೇಶ ಇಬ್ಬಾಗವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಕೂಡ ಇದೆ. ಪ್ರಾಕೃತಿಕ ವಿಕೋಪದಿಂದ ದೇಶ ಇಬ್ಬಾಗ ಆಗತ್ತೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸ್ತಾ ಇದೆ. ನಾನಾ ದೇಶಗಳು ಮುಳುಗೋಗುವಂಥ ಸಾಧ್ಯತೆ ಇದೆ. ಸೊ ನಮ್ಮದೇ ಒಂದು ಕೂಸು ದೇಶ, ನಮ್ಮ ಕೂಸಿನ ದೇಶ ಒಂಚೂರು ಹೆಚ್ಚು ಪ್ರಾಕೃತಿಕ ವಿಕೋಪಕ್ಕೆ ಒಳಗಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಬದಲಾವಣೆನ ನೀವು ನಿರೀಕ್ಷೆ ಮಾಡಬಹುದು ಮುಂದಿನ ದಿನಗಳಲ್ಲಿ ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದೆ. ಜೊತೆಗೆ ಈ ನವರಾತ್ರಿ ಏನಿದೆ, ನವರಾತ್ರಿ ನವದುರ್ಗೆಯನ್ನ ಹೆಚ್ಚು ಚೆನ್ನಾಗಿ ಆರಾಧನೆ ಮಾಡಿ, ಇನ್ನು ಹೆಚ್ಚಿನ ಅನುಕೂಲಗಳು ನಿಮಗೆ ಮುಂದಿನ ದಿನಗಳಲ್ಲಿ ಆ ತಾಯಿ ಮಾಡಿಕೊಡ್ ಮಾಡಿ ಕೊಡ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಧ್ಯ ಇರೋರು ನವ ದುರ್ಗಾಷ್ಟಮಿಯ ದಿನ ದುರ್ಗಾ ಹೋಮನ ಮಾಡ್ಕೊಳ್ಳಿ, ಇದರಿಂದ ಕೂಡ ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ಲೋಟ ನೀರಿಟ್ಟು ಕರೆದ್ರು ತಾಯಿ ಬರ್ತಾಳೆ, ಒಂದು ಲೋಟದ ತುಂಬ ತುಪ್ಪ ಇಟ್ಟು ಕರೆದ್ರು ತಾಯಿ ಬರ್ತಾಳೆ. ಸೊ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾ ಹೋಗಿ ಒಳ್ಳೆಯದಾಗತ್ತೆ. ಸೊ ಅಖಂಡ ದೀಪ ಪ್ರತಿಯೊಬ್ಬರಿಗೂ ಹಚ್ಚಲೇಬೇಕು. ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರ ಮನೆಯಲ್ಲೂ ಅಖಂಡ ಜ್ಯೋತಿ ಈ ಅಮಾವಾಸ್ಯೆ ರಾತ್ರಿ ಒಂಬತ್ತು ಗಂಟೆಗೆ ದೀಪ ಹಚ್ಚಿದ್ರೆ ಸೊ ಅದು ವಿಜಯದಶಮಿ ಮುಗಿಯೋವರೆಗೂ ಅಖಂಡ ದೀಪ ಉರಿತಾನೆ ಇರಬೇಕು. ಇದರ ಜವಾಬ್ದಾರಿ ನಿಮ್ಮದು. ಇದರ ಸಂಕಲ್ಪ ಇಷ್ಟೇ. ಸೊ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು, ದೇವಿ ಅನುಗ್ರಹ ಇರಲಿ ಅಂತ ಕೇಳಿಕೊಂಡು ಹಚ್ಚಿ. ಸೊ ನಾವೇನು ಕೇಳ್ಕೊಬಾರ್ದ ಅಂದರೆ ಜಗತ್ತಿನೊಳಗೆ ನೀವಿರೋದ್ರಿಂದ ನೀವೇನು ಬೇಕೋ ನೀವು ಕೇಳ್ಕೊಬೋದು, ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಆದರೆ ಒಳ್ಳೆಯದನ್ನು ಕೇಳ್ಕೊಳ್ಳಿ, ರಾಕ್ಷಸರ ಅಂತ್ಯ ಆಗಲಿ ಅಂತ ಕೇಳ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಪಿತೃದೇವತೆಗಳ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ನವದುರ್ಗೆಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಮೈಸೂರು ಚಾಮುಂಡೇಶ್ವರಿಯ ವಿಜಯೋತ್ಸವನ ಎಲ್ಲರೂ ಆಚರಿಸೋಣ. ಸೊ ಮೈಸೂರು ಚಾಮುಂಡೇಶ್ವರಿಗೆ ಜೈ ಜೈಕಾರ ಹೇಳೋಣ. ಅವಳು ಒಲಿದು ಬರ್ತಾಳೆ, ಬೆಟ್ಟ ಇಳಿದು ಬರ್ತಾಳೆ. ಪ್ರತಿಯೊಬ್ಬರ ಮನೇಲೂ ಯಾರ್ಯಾರು ಅಖಂಡ ಜ್ಯೋತಿ ಹಚ್ಚಿರ್ತಾರೋ ಈ ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರು ಅವರೆಲ್ಲರಿಗೂ ಚಾಮುಂಡೇಶ್ವರಿ ದರ್ಶನ ಕೊಟ್ಟೇ ಕೊಡ್ತಾಳೆ. ಇದು ಚಾಮುಂಡೇಶ್ವರಿ ನನಗೆ ಕೊಡ್ತಿರುವಂಥ ಜ್ಞಾನ ಭಿಕ್ಷೆ ಅಂತ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರ ಮನೆಗೂ ಬರ್ತೀನಿ, ಆ ಅಖಂಡ ಜ್ಯೋತಿಲಾದರೂ ಕಾಣಿಸ್ಕೊಳ್ತೀನಿ, ಇಲ್ಲ ಅವರ ಕನಸಿನಲ್ಲಾದರೂ ಬಂದು ಹೋಗಿರೋ ಸುಳಿವು ಕೊಡ್ತೀನಿ, ಪ್ರತಿಯೊಬ್ಬರ ಮನೆಗೂ ನಾನು ಬರ್ತೀನಿ ಅಂತ ತಾಯಿ ಹೇಳ್ತಿದ್ದಾಳೆ. ನಿಮ್ಮ ಮನೆಗೆ ಚಾಮುಂಡೇಶ್ವರಿನ ಬರ್ಸೋ ಅಂತ ಕರೆಸೋ ಅಂತ ಆಸೆ ನಿಮಗಿದ್ರೆ ನೀವು ಅಖಂಡ ಜ್ಯೋತಿನ ಹಚ್ಚಿ, ಒಳ್ಳೆಯದಾಗಲಿ. ಸೊ ಪಿತೃಪಕ್ಷ ಮುಗಿದ ಮೇಲೆ, ಗ್ರಹಣ ಮುಗಿದ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ದೇವ್ರ ಮನೆ ನೀಟ್ ಮಾಡಿಕೊಂಡು ಕಳಸ ಕೂರಿಸ್ಕೊಂಡು ಪೂಜೆ ಶುರು ಮಾಡಿ, ಒಳ್ಳೆಯದಾಗತ್ತೆ. ಸೊ ಈ ಕ್ಯಾಂಡಲ್ ಮುಗಿಯೋವರೆಗೂ ಹೀಲಿಂಗ್ ಇರುತ್ತೆ. ಸೊ ಹೀಲಿಂಗನ್ನು ಹಾಕ್ಕೊಳ್ಳಿ, ನೋಡ್ಕೊಳ್ಳಿ. ಸೊ ಹೀಲಿಂಗಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ. ಸೊ ನೀವೇನು ಅಂದ್ಕೊಂಡ್ರೂ ಕೂಡ ಆಗುವಂಥ ಸಾಧ್ಯತೆಗಳು ಇದೆ. ನಂಗೆ ಯಾರೋ ನಡೆಯೋಕ್ಕಾಗ್ದಿರಾ ಇರೋರಿಗೆ ಚೈತನ್ಯ ಬಂದು ಮತ್ತೆ ನಡೆಯೋ ಹಾಗಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲರ ಮುಂದೆ ತಲೆ ತಗ್ಸಿ ಅವಮಾನ ಆಗಿದೆ ಅಂದ್ಕೊಂಡಿರೋರಿಗೆ ತಲೆ ಎತ್ತಿ ನಿಲ್ತಾರೆ, ಮತ್ತೆ ಆ ಗೌರವ ಬರುತ್ತೆ ಅನ್ನುವಂಥದ್ದು ಇದೆ.
ಯಾರ್ದೋ ಹಲ್ ತಗೊಂಡು ನೆಗೆಟಿವಿಟಿ ಮಾಡಿದ್ದಾರೆ, ಹಲ್ಕಟ್ ಜನ. ಸೊ ಒಳ್ಳೇದಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.